ಹಾಯ್ ಹಲೋ ಸ್ನೇಹಿತರೆ, ನನ್ನ Sihi Ruchi ಚಾನಲಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸಾಬುದಾನಿ ವಡಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಇಲ್ಲಿ ನಾನು 200 ಗ್ರಾಮಷ್ಟು ಸಾಬುದಾನಿಯನ್ನು ಬೆಳಗ್ಗೆ ಸಾಯಂಕಾಲ ಮಾಡ್ತೀನಂದರೆ ಬೆಳಗ್ಗೆ ನೆನೆಸಿ ಇಟ್ಕೊಂಡಿದ್ದೀನಿ ರೀ. ಈ ರೀತಿ ಅದು ನೆನೆದಿರ್ಬೇಕು ನೋಡ್ರಿ. ಆಮೇಲೆ 3 ಬಟಾಟಿಗಳನ್ನು ಅಂದರೆ ಆಲೂಗಡ್ಡೆಗಳನ್ನು 3 ವಿಜಲ್ ಮಾಡಿಕೊಂಡು ಅದನ್ನು ಸಿಪ್ಪಿ ಸುಲ್ಕೊಂಡು ಸರಿಯಾಗಿ ಎಲ್ಲ ಚೂರು ಬಿಡ್ದಂಗೆ ಸಿಪ್ಪಿ ಸುಲ್ಕೊಂಡು ಒಂದು ಬೌಲ್ನಾಗ ಅದನ್ನು ತುರಿದಿಟ್ಕೊಂಬಿಡೋಣ್ರಿ. ಸ್ಮ್ಯಾಶ್ ಮಾಡೋದಕ್ಕಿಂತ ಈ ರೀತಿ ಎರ್ಜುಮಣಿಯಿಂದ ತುರಿದಿಟ್ಕೊಂಡ್ರೆ ಅದು ಅಳುಕಳುಕಾಗಿ ಬರಂಗಿಲ್ಲ ನೋಡ್ರಿ. ಇಷ್ಟು ಬಟಾಟೆಗಳನ್ನು ಒಂದು ಸೈಡು ತುರಿದು ಇಟ್ಕೊಂಬಿಡ್ರಿ. ಈಗ ವಡಿಗೆ ಏನೇನು ಬೇಕಪ್ಪ ಅಂತಂದ್ರೆ, ನಾನು ತುರಿದಂಥ ಆಲೂಗಡ್ಡೆ, ನಂತರ ಶೇಂಗಾದ ಬೀಜ, ಬೆಳ್ಳುಳ್ಳಿ, ಹಸಿ ಖಾರ ಜಜ್ಜಿ ಇಟ್ಕೊಂಡಿದ್ದೀನಿ ರೀ. 1 ಇಂಚಷ್ಟು ಹಸಿ ಶುಂಠಿ, ಆಮೇಲೆ ಕೊತ್ತಂಬರಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ. ಈಗ ನಾನು ಶೇಂಗಾದ ಬೀಜನ ಹುರಿತಾ ಇದ್ದೀನಿ. ಅವು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರೀರಿ. ಚೆನ್ನಾಗಿ ಹುರಿದು ಅದರ ಸಿಪ್ಪೆ ಸುಲಿಬೇಕು ನೋಡ್ರಿ. ಆ ರೀತಿ ಹುರ್ಕೋರಿ. ಈ ರೀತಿ ಸ್ಮ್ಯಾಶ್ ಮಾಡಿದರೆ ಸಿಪ್ಪೆ ಸಮೇತ ಹೋಗ್ಬೇಕ್ರಿ ಅದು. ಆಮೇಲೆ ಒಂದು ಬೌಲಿಗೆ ಎಲ್ಲ ವಡೆಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ಹಾಕ್ಕೊಂಬಿಡ್ತೀನಿ. ಇಲ್ಲಿ ಚೆನ್ನಾಗಿ ನೀರು ಬಸ್ಕೊಂಡು ಉದುರುದುರಾಗಿರ್ಬೇಕ್ರಿ ಸಾಬುದಾನಿ. ಅದನ್ನು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನಂತರ ತುರಿದಂಥ ಆಲೂಗಡ್ಡೆ ಅನ್ನು ಅದ್ರಾಗ ಹಾಕ್ತಾಯಿದ್ದೀನಿ. ಆಮೇಲೆ ಹಸಿ ಖಾರ, ಬೆಳ್ಳುಳ್ಳಿ ಸ್ವಲ್ಪ ತರಿತರಿಯಾಗಿ ಕಲ್ಲಿನಲ್ಲಿ ಜಜ್ಜಿ ಹಾಕ್ತಾಯಿದ್ದೀನಿ. ಆಮೇಲೆ 1 ಇಂಚಷ್ಟು ಹಸಿ ಶುಂಠಿ, ಆಮೇಲೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ಹಾಕೋರಿ. ನಾ ಅರ್ಧ ಪೂರ್ತಿ ಹಾಕಲ್ಲ, ಸ್ವಲ್ಪ ನನಗೆ ಎಷ್ಟು ಬೇಕೋ ನಾ ಅಷ್ಟು ಹುಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಹುರಿದು ಶೇಂಗಾದ ಪುಡಿ ಮಾಡಿರ್ತೀವಲ್ರಿ, ಅದು ಹಾಕ್ಕೊತೀನಿ ರೀ. ಈಗ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಹುರಿದ ಶೇಂಗಾದ ಪೌಡರ್ ಹಾಕ್ತಾಯಿದ್ದೀನಿ. ಇದನ್ನು ಈಗ ನಾವು ಕೈಲೇ ಚೆನ್ನಾಗಿ ಕಲಿಸ್ಕೊಂಬಿಡ್ತೀನಿ ರೀ. ಎಲ್ಲ ಮಸಾಲೆ ಹಾಕಿರ್ತೀವಲ್ರಿ, ಅದೆಲ್ಲ ಚೆನ್ನಾಗಿ ಆ ಸಾಬುದಾನಿ ಬಟಾಟಿ ಎಲ್ಲ ಹೊಂದ್ಕೊಂಡು ಒಂಥರ ಚಪಾತಿ ಹಿಟ್ಟಿನ ಹದಕ್ಕೆ ಬೌಲ್ ಥರ ಬರ್ತೈತ್ರಿ. ಬಟಾಟಿ ಜಿಗಿ ಇರುವುದರಿಂದ ಅದು ಈ ರೀತಿ ಬಂದೈತೆ ನೋಡ್ರಿ. ಈ ರೀತಿ ಆದ್ರೆ ಸಾಕ್ರಿ. ಯಾವ ಸಾಬುದಾನಿನೂ ಒಂದು ಸಾಬುದಾನಿನೂ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಒಡೆಯೋದೇ ಇಲ್ಲ.
ಮೇಲೆ ಎಣ್ಣೆ ಚೆನ್ನಾಗಿ ಕಾದ ನಂತರ ಅದು ಮೇಲೇ ಎದ್ದು ಬರುತ್ತೆ ನೋಡಿರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಬೌಲ್ನ ಆಕಾರ ಮಾಡಿ ಸ್ವಲ್ಪ ವಡೆ ಆಕಾರದಲ್ಲಿ ಶೇಪ್ ಕೊಟ್ರೆ ಸಾಬುದಾನಿ ವಡಿ ಈ ರೀತಿ ಒಂದು ಸೈಡ್ ಮಾಡಿ ಇಟ್ಕೊಂಬಿಡ್ರಿ. ಪಟ ಪಟ ಎಣ್ಣೆಯಾಗ ಕರಿಯಾಕ ಆಗುತ್ತೆ ನೋಡಿರಿ. ಮಹಾಶಿವರಾತ್ರಿ ಸ್ಪೆಷಲ್ ಸಾಬುದಾನಿ ನಾನು ಮಾಡಿರೋದ್ರಿಂದ ನಿಮಗೂ ಶೇರ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಇಲ್ಲಿ ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾಯ್ದಿಲ್ಲ ಅಂದ್ರೆ ವಡೆಗಳನ್ನ ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಈ ರೀತಿ ಅದು ಮೇಲೆ ಎದ್ದು ಬರ್ಬೇಕು ನೋಡಿರಿ ಹಿಟ್ಟು ಹಾಕಿದ ತಕ್ಷಣ. ಆ ರೀತಿ ಎಣ್ಣೆ ಕಾದಾಗ ಮಾತ್ರ ನೀವು ಸಾಬುದಾನಿ ವಡೆಗಳನ್ನು ಎಣ್ಣೆಯಲ್ಲಿ ಬಿಡ್ರಿ. ಈಗ ಒಂದೊಂದಾಗಿ ಸಾಬುದಾನಿ ವಡೆಗಳನ್ನು ಹಾಕ್ತಾಯಿದ್ದೀನಿ. ಇವು ಚೆನ್ನಾಗಿ ಮೇಲೆ ಬರಬೇಕು. ಅಲ್ಲಿ ಮಟನ ಚಮಚೆ ಹಾಕಬೇಡ್ರಿ. ಅವು ಸ್ವಲ್ಪ ಮೇಲೆ ಫ್ರೈ ಆಗಿಂದ ಮೇಲೆ ಎದ್ದು ಬರ್ತಾವ್ರಿ. ಆಮ್ಯಾಗ ಅವನ್ನ ಹೊಳಿಸಾಕೋರಿ. ಈ ರೀತಿ ಹೊಳಸಾಕೋರಿ. ಸ್ವಲ್ಪ ಕಲರ್ ಬ್ರೌನ್ ಕಲರ್ ಬರೋ ಮಟನು ಕರ್ಕೋರಿ. ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿಯಾಗಿ ಸಾಬುದಾನಿ ನನಗಂತೂ ಬಂದಿದ್ದು ರೀ. ನೀವು ಈ ರೀತಿ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿದ್ರೆ ನಿಮಗೂ ಪರ್ಫೆಕ್ಟಾಗಿ ಬರ್ತೈತೆ ನೋಡಿರಿ. ಚೆನ್ನಾಗಿ ಇನ್ನು ಸ್ವಲ್ಪ ಬ್ರೌನ್ ಕಲರ್ ಆದ್ರೆ ಆಲ್ಮೋಸ್ಟ್ ಸಾಬುದಾನಿ ವಡಿ ಆದಂಗೆ ರೀ ಇವು. ಇವನ್ನ ಒಂದು ಪೇಪರ್ ಹಾಕಿ ಆ ಪೇಪರ್ನಲ್ಲಿ ತೆಗೆದ್ಬಿಡ್ತೀನಿ ರೀ. ಯಾಕಂದರೆ ಸ್ವಲ್ಪ ಎಣ್ಣೆ ಅದರಲ್ಲಿ ಉಳಿದಿದ್ರೆ ಎಣ್ಣೆ ಹೀರ್ಕೊಂಬಿಡುತ್ತೆ ನೋಡಿರಿ ಪೇಪರ್. ಎಲ್ಲ ತಕ್ಕೊಂಬಿಡನ್ರಿ. ಎಲ್ಲ ನಾವೇನು ಮಾಡಿಟ್ಟಿರ್ತೀವಲ್ಲ ಅಷ್ಟು ಕರ್ಕೊಂಡು ಸರ್ವಿಂಗ್ ಪ್ಲೇಟ್ನಿಗೆ ಹಾಕಿದ್ದೀನಿ ನೋಡಿರಿ. ಎಷ್ಟು ಚಂದ ಬಂದಿದೆ ನಮ್ಮ ಸಾಬುದಾನಿ ವಡಿ. ಈ ರೀತಿ ಒಮ್ಮೆ ಮಾಡಿ ನೋಡಿರಿ. ಈ ನನ್ನ ಶ್ರಮಕ್ಕೆ ನಿಮ್ಮದು ಒಂದು ಲೈಕ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿರಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿರಿ. ನನ್ನ Sihi Ruchi ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳುತ್ತಾ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನನ್ನ ಪ್ರಕಾರ ಸಾಬುದಾನಿ ವಡಿ ನಾವು ಮಾಡಿದ್ದು ಭಾಳ ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿ ಬಂದಿದ್ದು ರೀ. ನಮ್ಮ ಮನೆಗೆ ಎಲ್ಲರಿಗೂ ಲೈಕ್ ಆದವು. ನೀವು ಒಂದು ಸಲ ಮಾಡಿ ನೋಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೂಪರ್.